ಹಲೋ ಗೈಸ್, ನಮ್ಮ teamindia ನಾಳೆಯಿಂದ ಥರ್ಡ್ ಟೆಸ್ಟ್ ಪಂದ್ಯವನ್ನು ಇಂಗ್ಲೆಂಡ್ ವಿರುದ್ಧ Rajkot ನಲ್ಲಿ ಆಡ್ತಿದೆ. ಈ ಒಂದು ಟೆಸ್ಟ್ ಪಂದ್ಯಕ್ಕೆ ನಮ್ಮ teamindia playing eleven ಕೂಡ ಈಗ ಪ್ರಕಟ ಆಗಿದೆ. ಹಾಗಾದರೆ ನಾಳೆ ನಡೆಯಲಿರುವ ಪಂದ್ಯಕ್ಕೆ ನಮ್ಮ teamindia eleven ಯಾವ ರೀತಿಯಾಗಿರಲಿದೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ನಮ್ಮ teamindia third test ಪಂದ್ಯವನ್ನು ಇಂಗ್ಲೆಂಡ್ ವಿರುದ್ಧ ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಆಲ್ರೆಡಿ ನಮ್ಮ teamindia second test ಪಂದ್ಯವನ್ನು ಗೆದ್ದಿದೆ. ಬಟ್ ಎರಡೂ ತಂಡಗಳು ಈಗ ಒಂದೊಂದು ಪಂದ್ಯ ಗೆದ್ದು ಸಮಬಲ ಸಾಧಿಸಿವೆ. ಬಟ್ ಥರ್ಡ್ ಟೆಸ್ಟ್ ಪಂದ್ಯ ನಾಳೆಯಿಂದ Rajkot ನಲ್ಲಿ ಆರಂಭ ಆಗ್ತಿದೆ. ಈ ಒಂದು ಟೆಸ್ಟ್ ಪಂದ್ಯಕ್ಕೆ ನಮ್ಮ teamindia playing eleven ಕೂಡ ಈಗ ಪ್ರಕಟ ಆಗಿದೆ. ನಮ್ಮ teamindia ಅಂದರೆ ಭಾರತದ ಸಂಭಾವ್ಯ ಪ್ಲೇಯಿಂಗ್ ಎಲೆವನ್ನು ನೋಡೋದಾದರೆ ರೋಹಿತ್ ಶರ್ಮಾ ಎಂದಿನಂತೆ ನಾಯಕನಾದರೆ ಅವರ ಜೊತೆ ಇನ್ನಿಂಗ್ಸ್ ಆರಂಭಿಸೋರು ಯಶಸ್ವಿ ಜೈಸ್ವಾಲ್. ಮೂರನೇ ಕ್ರಮಾಂಕದಲ್ಲಿ ಮೂರನೇ ಟೆಸ್ಟ್ ಪಂದ್ಯಕ್ಕೂ ಕೂಡ Virat Kohli ಇರೋದಿಲ್ಲ. ಹೀಗಾಗಿ ಶುಭ್ಮನ್ ಗಿಲ್ ಮೂರನೇ ಕ್ರಮಾಂಕಕ್ಕೆ ಬಂದರೆ ನಾಲ್ಕನೇ ಕ್ರಮಾಂಕದಲ್ಲಿ ಸರ್ಫರಾಜ್ ಖಾನ್, ಐದನೇ ಕ್ರಮಾಂಕದಲ್ಲಿ ರಜತ್ ಪಾಟಿದಾರ್, ನಂಬರ್ ಸಿಕ್ಸಲ್ಲಿ ಕೆ ಎಸ್ ಭರತ್ ಇರಲಿದ್ದಾರೆ. ಅಂದರೆ ವಿಕೆಟ್ ಕೀಪರ್ ಆಗಿ ಭರತ್ ಇದ್ದರೆ ಇನ್ನು ಅಕ್ಷರ್ ಪಟೇಲ್, ರವಿಚಂದ್ರನ್ ಅಶ್ವಿನ್, ಕುಲ್ದೀಪ್ ಯಾದವ್, ಮೊಹಮ್ಮದ್ ಸಿರಾಜ್ ಮತ್ತು ಮುಖೇಶ್ ಕುಮಾರ್ ಇರಲಿದ್ದಾರೆ. ಅಂದರೆ ಬುಮ್ರಾ ಅವರಿಗೆ ರೆಸ್ಟ್ ನೀಡುವ ಎಲ್ಲ ಸಾಧ್ಯತೆ ಇದೆ. ಬಟ್ ಇಲ್ಲೇನಪ್ಪ ಅಂದರೆ ಎರಡು ಬದಲಾವಣೆ ಆಗುವ ಸಾಧ್ಯತೆ ಇದೆ. ಅಂದರೆ ಕೆ ಎಲ್ ರಾಹುಲ್ ಮತ್ತು ಜಡೇಜಾ ಅವರು ಫಿಟ್ನೆಸ್ ಆದರೆ ನಾಳೆ ನಮ್ಮ teamindia playing ಎಲೆವನ್ನಲ್ಲಿ ಆಡ್ಬೋದು. ಅಂದರೆ ಸರ್ಫರಾಜ್ ಖಾನ್ ಅವರ ಜಾಗಕ್ಕೆ ಕೆ ಎಲ್ ರಾಹುಲ್ ಬಂದರೆ ಕುಲ್ದೀಪ್ ಯಾದವ್ ಅವರ ಜಾಗಕ್ಕೆ ಜಡೇಜಾ ಬರುವ ಸಾಧ್ಯತೆ ಇದೆ. ಬಟ್ ಇಲ್ಲಿ Virat Kohli ಕೂಡ ಈ ಒಂದು ಟೆಸ್ಟ್ ಸೀರೀಸನ್ನು ಮಿಸ್ ಮಾಡ್ಕೊಳ್ತಿದ್ದಾರೆ. ಇದಾಗಿತ್ತು ನಮ್ಮ ಭಾರತದ ಸಂಭಾವ್ಯ ಪ್ಲೇಯಿಂಗ್ ಎಲೆವನ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಫಾಲೋ ಮಾಡ್ತಾ ಬನ್ನಿ. Thank you.